ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಜ್ಞಾನೇಶ್ವರಿ ವ್ಯಾಖ್ಯಾನ ಸಹಿತ ಭಗವದ್ಗೀತೆಯಲ್ಲಿ ಆತ್ಮ ಸಂಯಮ ಯೋಗವೆಂಬ ಷಷ್ಠೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಮೂವತ್ತ ಮೂರರಿಂದ ನಲವತ್ತ ಏಳು.
ಅಥ ಷಷ್ಠೋಧ್ಯಾಯಃ ಆತ್ಮಸಂಯಮಯೋಗಃ. ಅರ್ಜುನ ಉವಾಚ ಯೋಯಂ ಯೋಗಸ್ತ್ವಯಾ ಪ್ರೋಕ್ತಃ ಸಾಮ್ಯೇನ ಮಧುಸೂದನ ಏತಸ್ಯಾಹಂ ನ ಪಶ್ಯಾಮಿ ಚಂಚಲತ್ವಾತ್ ಸ್ಥಿತಿಂ ಸ್ಥಿರಾಂ.
ಅರ್ಜುನನು ಹೇಳಿದನು, ಹೇ ಮಧುಸೂದನ, ಯಾವ ಈ ಯೋಗವನ್ನು ನೀನು ಸಮಭಾವದಿಂದ ಹೇಳಿದ್ದೀಯೋ, ಮನಸ್ಸು ಚಂಚಲವಾದ್ದರಿಂದ ನಾನು ಅದರ ಸ್ಥಿರವಾದ ಸ್ಥಿತಿಯನ್ನು ನೋಡುವುದಿಲ್ಲ.
ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೇ ವಾಯೋರಿವ ಸುದುಷ್ಕರಂ.
ಏಕೆಂದರೆ ಹೇ ಕೃಷ್ಣ, ಈ ಮನಸ್ಸು ತುಂಬಾ ಚಂಚಲವಾದುದು, ಮಥಿಸುವ ಸ್ವಭಾವವುಳ್ಳದ್ದು, ಬಹಳ ದೃಢವಾದುದು ಮತ್ತು ಬಲಶಾಲಿಯೂ ಆಗಿದೆ. ಆದ ಕಾರಣ ಇದನ್ನು ವಶದಲ್ಲಿಡುವುದು ವಾಯುವನ್ನು ತಡೆಹಿಡಿದಂತೆ ಅತ್ಯಂತ ದುಷ್ಕರವಾದುದೆಂದು ನಾನು ತಿಳಿಯುತ್ತೇನೆ. ಅರ್ಜುನನು ಹೇಳಿದನು, ಭಗವಾನ್ ಶ್ರೀಕೃಷ್ಣನೇ, ನೀನು ನನ್ನ ಮೇಲೆ ದಯತೋರಿ ಈ ಸಮತೆಯ ಮಾರ್ಗವನ್ನು ಹೇಳಿದೆ. ಆದರೆ ಅಂದರೆ ಸಮತ್ವವನ್ನು ಸಾಧಿಸುವ ಮಾರ್ಗವನ್ನು ಹೇಳಿದೆ. ಆದರೆ ಮನಸ್ಸಿನ ಚಂಚಲತೆಯಿಂದ ನನ್ನದೇನೂ ನಡೆಯುವುದಿಲ್ಲ. ಈ ಮನಸ್ಸು ಹೇಗಿದೆ ಮತ್ತು ಎಷ್ಟು ದೊಡ್ಡದಾಗಿದೆ ಎಂದು ನೋಡಲಾಗುವುದಿಲ್ಲ. ಅಲ್ಲದೆ ಅದಕ್ಕೆ ಅಲೆಯಲು ಮೂರು ಲೋಕಗಳೂ ಸಾಕಾಗುವುದಿಲ್ಲ. ಆದ್ದರಿಂದ ಕೋತಿಗೆ ಸಮ ಹತ್ತೀತೆ ಅಥವಾ ಬಿರುಗಾಳಿಯನ್ನು ನಿಲ್ಲು ಎಂದು ಹೇಳಿದರೆ ಒಂದೆಡೆ ನಿಂತೀತೆ, ಇವುಗಳು ಸಾಧ್ಯವಾಗಬಹುದೇನೋ? ಈ ಮನಸ್ಸು ಬುದ್ಧಿಯನ್ನು ಪೀಡಿಸುತ್ತದೆ, ನಿಶ್ಚಯವನ್ನು ಮುರಿಯುತ್ತದೆ, ನೋಡ ನೋಡುವಷ್ಟರಲ್ಲಿ ಧೈರ್ಯವನ್ನು ಮೋಸಗೊಳಿಸುತ್ತದೆ. ಇದು ವಿವೇಕವನ್ನು ವಂಚಿಸುತ್ತದೆ, ಸಂತೋಷವನ್ನು ಹಾಳುಗೆಡಹುತ್ತದೆ. ಮನುಷ್ಯ ಒಂದೇ ಕಡೆ ಕೂತಿದ್ದರೂ ಅವನನ್ನು ಹತ್ತು ದಿಕ್ಕುಗಳಲ್ಲಿಯೂ ಅಲಸುತ್ತದೆ. ಅದನ್ನು ಬಂಧಿಸಿಟ್ಟರೆ ಜಿಗಿದು ಹೊರಗೆ ಬರುವುದು. ನಿಗ್ರಹವೇ ಅದಕ್ಕೆ ಸಹಕಾರಿಯಾಗುತ್ತದೆ. ಇಂತಹ ಮನಸ್ಸು ತನ್ನ ಸ್ವಭಾವವನ್ನು ಬಿಟ್ಟೀತೆ. ಆದ್ದರಿಂದ ಈ ಮನಸ್ಸು ಸ್ಥಿರವಾದರೆ ಮತ್ತೆ ಸಾಮ್ಯಾವಸ್ಥೆಯು ನಮಗೆ ಪ್ರಾಪ್ತವಾದೀತು. ಆದರೆ ಇಂತಹ ಮನಸ್ಸಿನ ಚಂಚಲ ವೃತ್ತಿ ಇರುವುದರಿಂದ ಇದು ಅಂದರೆ ಆ ಸ್ಥಿರತೆಯು ದೊರೆಯುವುದು ದುರ್ಲಭವೇ ಆಗಿದೆ.
ಶ್ರೀ ಭಗವಾನುವಾಚ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ.
ಶ್ರೀ ಭಗವಂತನು ಹೇಳಿದನು, ಹೇ ಮಹಾಬಾಹುವೆ, ನಿಸ್ಸಂದೇಹವಾಗಿ ಮನಸ್ಸು ಚಂಚಲ ಮತ್ತು ಕಷ್ಟದಿಂದ ವಶವಾಗುವಂತಹುದಾಗಿದೆ. ಆದರೆ ಹೇ ಕುಂತಿ ಪುತ್ರನಾದ ಅರ್ಜುನನೇ, ಇದು ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ ವಶವಾಗುತ್ತದೆ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಅರ್ಜುನ, ನೀನು ಹೇಳಿರುವುದೇನೋ ನಿಜವೇ ಆಗಿದೆ. ಈ ಮನಸ್ಸಿನ ಸ್ವಭಾವವು ನಿಜವಾಗಿಯೂ ಚಂಚಲವೇ ಆಗಿದೆ. ಆದರೆ ಇದನ್ನು ವೈರಾಗ್ಯದ ಆಧಾರದಿಂದ ಅಭ್ಯಾಸದ ದಾರಿಗೆ ಹಚ್ಚಿದರೆ ಕೆಲ ಕಾಲದಲ್ಲೇ ಇದು ಸ್ಥಿರವಾಗಬಹುದು. ಏಕೆಂದರೆ ಈ ಮನಸ್ಸಿಗೆ ಒಮ್ಮೆ ಚಟ ಹತ್ತಿದರೆ ಅಲ್ಲೇ ನಿಲ್ಲುವಂತಹ ಒಂದು ಒಳ್ಳೆಯ ಗುಣವಿದೆ. ಆದ್ದರಿಂದ ಇದಕ್ಕೆ ಕುತೂಹಲಕ್ಕಾಗಿಯಾದರೂ ಆತ್ಮ ಸುಖವನ್ನು ತೋರಿಸುತ್ತಾ ಇರಬೇಕು. ಅಂದರೆ ಅಧ್ಯಾತ್ಮದ ಚಟ ಹತ್ತಬೇಕು.
ಅಸಂಯತಾತ್ಮನಾ ಯೋಗಃ ದುಷ್ಪ್ರಾಪ ಇತಿ ಮೇ ಮತಿಃ ವಶ್ಯಾತ್ಮನಾ ತು ಯತತಾ ಶಕ್ಯೋ ವಾಪ್ತುಮುಪಾಯತಃ.
ಯಾರು ಮನಸ್ಸನ್ನು ವಶಪಡಿಸಿಕೊಳ್ಳಲಿಲ್ಲವೋ ಅಂತಹ ಪುರುಷರ ಮೂಲಕ ಯೋಗವು ಪಡೆಯಲು ಅಶಕ್ಯವಾಗಿದೆ. ಆದರೆ ಮನಸ್ಸನ್ನು ವಶಪಡಿಸಿಕೊಂಡಿರುವ ಪ್ರಯತ್ನಶೀಲರಾದ ಪುರುಷರ ಮೂಲಕ ಸಾಧನೆಯಿಂದ ಅದು ಪ್ರಾಪ್ತವಾಗುವುದು ಸಹಜವಾಗಿದೆ. ಇದು ನನ್ನ ಮತವಾಗಿದೆ. ಇದಲ್ಲದೆ ವೈರಾಗ್ಯವಿಲ್ಲದವನಿಂದ, ಅಭ್ಯಾಸವನ್ನು ಮಾಡದವನಿಂದ ಈ ಮನಸ್ಸನ್ನು ನಿಗ್ರಹಿಸಲಾಗುತ್ತದೆ ಎಂದು ನಾನು ಎಲ್ಲಿ ಹೇಳಿದೆ? ಆದರೆ ಯಮ, ನಿಯಮ, ಪ್ರಾಣಾಯಾಮ ಮುಂತಾದವುಗಳನ್ನು ಅಭ್ಯಾಸ ಮಾಡದವನಿಗೆ ವೈರಾಗ್ಯವು ಎಂದಿಗೂ ನೆನಪಾಗುವುದೇ ಇಲ್ಲ. ಅವರು ಕೇವಲ ವಿಷಯ ರೂಪವಾದ ನೀರಿನಲ್ಲಿ ಮೀನಿನಂತೆ ಮುಳುಗಿರುತ್ತಾರೆ. ಹೀಗೆ ವಿಷಯ ಲಂಪಟನಾದವನ ಮನಸ್ಸಿಗೆ ಅಭ್ಯಾಸದ ಚಟ ಹತ್ತುವುದೇ ಇಲ್ಲ. ಇಂತಿರುವಾಗ ಅವನ ಮನಸ್ಸು ಹೇಗೆ ಸ್ಥಿರವಾದೀತು ಹೇಳು? ಹಾಗಿರುವಾಗ ಇರುವ ಎಲ್ಲ ಯೋಗ ಸಾಧನೆಗಳು ಸುಳ್ಳಾಗಿವೆಯೇನು? ಆದರೆ ನಮ್ಮಿಂದ ಅಭ್ಯಾಸವಾಗುವುದಿಲ್ಲ ಎಂದು ಹೇಳು. ಯೋಗ ಸಾಧನೆಯ ಬಲವು ಶರೀರದಲ್ಲಿದ್ದರೆ ಮನಸ್ಸಿನ ಚಂಚಲತೆಯು ಯಾವ ಲೆಕ್ಕ? ಯೋಗ ಬಲದಿಂದ ಮಹತ್ತತ್ವಾದಿಗಳು ವಶವಾಗುವುದಿಲ್ಲವೇ? ಆಗ ಅರ್ಜುನನು ಹೇಳಿದನು, ದೇವ, ನೀನು ಹೇಳುವುದೇನೋ ದಿಟವಾಗಿದೆ. ನಿಜವಾಗಿಯೂ ಯೋಗ ಬಲದ ಮುಂದೆ ಮನೋಬಲವು ನಿಲ್ಲಲಾರದು. ಆದರೂ ಆ ಯೋಗ ಹೇಗಿದೆ ಮತ್ತು ಯಾವ ರೀತಿಯಿಂದ ಅದನ್ನು ತಿಳಿಯಬೇಕು ಎಂಬುದು ಇಂದಿನವರೆಗೆ ನನಗೆ ಅರಿವೇ ಆಗಲಿಲ್ಲ. ಆದ್ದರಿಂದ ದೇವ, ಮನಸ್ಸು ದುರ್ನಿಗ್ರಹವೆಂದು ನಾನು ಕೇಳು ಹೇಳುತ್ತಿದ್ದೆ. ಪುರುಷೋತ್ತಮನೇ, ನನ್ನ ನಿನ್ನ ಕೃಪಾಪ್ರಸಾದದಿಂದ ನನ್ನ ಜೀವನದಲ್ಲಿ ಇಂದು ಯೋಗದ ಪರಿಚಯ ನನಗಾಯಿತು.
ಅರ್ಜುನ ಉವಾಚ ಅಯತಿ ಶ್ರದ್ಧಯೋಪೇತಃ ಯೋಗಾಚ್ಚಲಿತಮಾನಸಃ ಅಪ್ರಾಪ್ಯ ಯೋಗ ಸಂಸಿದ್ಧಿಂ ಕಾಂ ಗತಿಂ ಕೃಷ್ಣ ಗಚ್ಚತಿ.
ಅರ್ಜುನನು ಹೇಳಿದನು, ಹೇ ಕೃಷ್ಣ, ಯಾರು ಯೋಗದಲ್ಲಿ ಶ್ರದ್ಧೆಯನ್ನಿಟ್ಟಿದ್ದಾರೋ ಆದರೆ ಸಂಯಮಿಗಳಲ್ಲವೋ, ಈ ಕಾರಣದಿಂದ ಅಂತ್ಯಕಾಲದಲ್ಲಿ ಯಾರ ಮನಸ್ಸು ಯೋಗದಿಂದ ವಿಚಲಿತವಾಗಿ ಹೋಗಿದೆಯೋ ಅಂತಹ ಸಾಧಕನು ಯೋಗದ ಸಿದ್ಧಿಯನ್ನು ಅರ್ಥಾತ್ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆಯದೆ ಯಾವ ಗತಿಯನ್ನು ಪಡೆಯುತ್ತಾನೆ?
ಕಚ್ಚಿನ್ನೋ ಭಯ ವಿಭ್ರಷ್ಟಃ ಛಿನ್ನಾಭ್ರಮಿವ ನಶ್ಯತಿ ಅಪ್ರತಿಷ್ಠೋ ಮಹಾಬಾಹೋ ವಿಮೂಢೋ ಬ್ರಹ್ಮಣಃ ಪಥಿ.
ಹೇ ಮಹಾಬಾಹುವೇ, ಆ ಭಗವತ್ ಪ್ರಾಪ್ತಿಯ ಮಾರ್ಗದಲ್ಲಿ ಮೋಹಿತನಾದ ಮತ್ತು ಆಶ್ರಯರಹಿತನಾದ ಪುರುಷನು ಚಿನ್ನ ಭಿನ್ನವಾದ ಮೋಡದಂತೆ ಎರಡೂ ಕಡೆಗಳಿಂದ ಭ್ರಷ್ಟನಾಗಿ ನಷ್ಟನಾಗುವುದಿಲ್ಲವೇನು?
ಏತನ್ಮೇ ಸಂಶಯಂ ಕೃಷ್ಣ ಛೇತ್ತುಮರ್ಹಸ್ಯ ಶೇಷತಃ ತ್ವದನ್ಯಃ ಸಂಶಯಸ್ಯಾಸ್ಯ ಛೇತ್ತಾ ನ ಹ್ಯುಪಪದ್ಯತೆ.
ಹೇ ಶ್ರೀಕೃಷ್ಣ, ನನ್ನ ಈ ಸಂಶಯವನ್ನು ಸಂಪೂರ್ಣವಾಗಿ ಭೇದಿಸಲು ನೀನೇ ಸಮರ್ಥನಾಗಿದ್ದೀಯೆ. ಏಕೆಂದರೆ ನೀನಲ್ಲದೆ ಬೇರೆ ಯಾರೂ ಈ ಸಂಶಯವನ್ನು ಛೇದಿಸುವವರು ಸಿಕ್ಕುವುದು ಸಂಭವವಿಲ್ಲ. ಅರ್ಜುನನು ಹೇಳುತ್ತಾನೆ, ಪ್ರಭು, ಇನ್ನೊಂದು ಸಂಶಯವು ಮನಸ್ಸಿನಲ್ಲಿ ಸಹಜವಾಗಿ ಉಂಟಾಗಿದೆ. ಅದನ್ನು ನಿವಾರಿಸಲು ನಿನ್ನ ಹೊರತಾಗಿ ಬೇರೆ ಯಾರೂ ಸಮರ್ಥರಿಲ್ಲ. ಆದ್ದರಿಂದ ಗೋವಿಂದನೇ, ನನಗೆ ಹೇಳು, ಯಾರೋ ಒಬ್ಬ ಮನುಷ್ಯನು ಮೋಕ್ಷಪ್ರಾಪ್ತಿಗಾಗಿ ಭಕ್ತಿಯುಳ್ಳ ಅಂತಃಕರಣದಿಂದ ಉಪಾಯದ ಹೊರತಾಗಿ ಇಚ್ಛಿಸುತ್ತಿದ್ದನು. ಇಂದ್ರಿಯ ರೂಪಿ ಊರಿನಿಂದ ಹೊರಟು ಮೋಕ್ಷರೂಪವಾದ ಊರಿಗೆ ಹೋಗಲು ಆ ಭಕ್ತನು ಹೊರಟನು. ಅವನು ಮೋಕ್ಷಕ್ಕೂ ತಲುಪಲಿಲ್ಲ, ಹಿಂದಿರುಗಿ ಬರಲೂ ಆಗಲಿಲ್ಲ. ಇಂತಹ ಸ್ಥಿತಿಯಲ್ಲಿ ಅವನ ಆಯುಷ್ಯ ರೂಪನಾದ ಸೂರ್ಯನು ನಡುವೆಯೇ ಮುಳುಗಿ ಹೋದನು. ಸಹಜವಾಗಿ ಅಕಾಲದಲ್ಲಿ ಕಾಣಿಸಿಕೊಂಡ ತುಂಡು ಮೋಡವು ಹೆಚ್ಚು ಕಾಲ ಉಳಿಯುವುದೂ ಇಲ್ಲ, ಮಳೆಯೂ ಸುರಿಸುವುದಿಲ್ಲ. ಹಾಗೆಯೇ ಮೋಕ್ಷ ಪ್ರಾಪ್ತಿಯು ದೂರವೇ ಉಳಿಯಿತು ಮತ್ತು ಶ್ರದ್ಧೆಯಿಂದಾಗಿ ಸಂಸಾರವನ್ನು ಬಿಟ್ಟು ಬಿಟ್ಟ. ಈ ರೀತಿಯಾಗಿ ಅವನು ಎರಡರಿಂದಲೂ, ಸಂಸಾರದಿಂದಲೂ ಇನ್ನೊಂದೆಡೆ ಮೋಕ್ಷದಿಂದಲೂ ವಂಚಿತನಾದನು. ಹೀಗೆ ಎರಡರಿಂದಲೂ ಭ್ರಷ್ಟನಾದನು. ಆದರೂ ಭಕ್ತಿಯಲ್ಲಿ ಮುಳುಗಿದ್ದನು. ಇಂತಹವನಿಗೆ ಯಾವ ಗತಿಯು ದೊರೆಯುತ್ತದೆ?
ಶ್ರೀ ಭಗವಾನುವಾಚ ಪಾರ್ಥ ನೈವೇಹ ನಾಮುತ್ರ ವಿನಾಶಸ್ತಸ್ಯ ವಿದ್ಯತೆ ನ ಹಿ ಕಲ್ಯಾಣಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ.
ಶ್ರೀ ಭಗವಂತನು ಹೇಳಿದನು, ಹೇ ಪಾರ್ಥನೆ, ಆ ಪುರುಷನ ವಿನಾಶವು ಈ ಲೋಕದಲ್ಲಿಯಾಗಲಿ ಮತ್ತು ಪರಲೋಕದಲ್ಲಿಯೇ ಆಗಲಿ ಆಗುವುದಿಲ್ಲ. ಏಕೆಂದರೆ ಹೇ ಪ್ರೀತಿಪಾತ್ರನೇ, ಆತ್ಮೋದ್ಧಾರಕ್ಕಾಗಿ ಅರ್ಥಾತ್ ಭಗವತ್ ಪ್ರಾಪ್ತಿಗಾಗಿ ಕರ್ಮ ಮಾಡುವ ಯಾವ ಮನುಷ್ಯನು ದುರ್ಗತಿಯನ್ನು ಹೊಂದುವುದಿಲ್ಲ. ಆಗ ಶ್ರೀಕೃಷ್ಣನು ಹೇಳಿದನು, ಪಾರ್ಥನೆ, ಮೋಕ್ಷಪ್ರಾಪ್ತಿಯ ಇಚ್ಛೆಯುಳ್ಳವನಿಗೆ ಮೋಕ್ಷವಲ್ಲದೆ ಮತ್ತೊಂದು ಗತಿ ಇದೆಯೇ? ಆದರೆ ಅವನಿಗೆ ನಡುವೆ ಸ್ವಲ್ಪ ವಿಶ್ರಾಂತಿ ಪಡೆಯಬೇಕಾಗುತ್ತದೆ. ಈ ವಿಶ್ರಾಂತಿಯಲ್ಲಿಯೂ ಅವನಿಗುಂಟಾದ ಸುಖವು ದೇವತೆಗಳಿಗೂ ದೊರಕುವುದಿಲ್ಲ. ಅಲ್ಲದೆ ಅವನು ಅಭ್ಯಾಸದ ನಡಿಗೆಯನ್ನು ತೀವ್ರಗೊಳಿಸಿದ್ದರೆ ದಿವಸವು ಮುಳುಗುವ ಮೊದಲೇ, ಅಂದರೆ ಆಯುಷ್ಯವು ತೀರುವ ಮೊದಲೇ ಮೋಕ್ಷಪ್ರಾಪ್ತಿಯ ಊರಿಗೆ ತಲುಪುತ್ತಿದ್ದನು. ಆದರೆ ಅಷ್ಟು ವೇಗವೂ ಅವನಲ್ಲಿ ಇರದಿದ್ದರಿಂದ ವಿಶ್ರಾಂತಿ ಪಡೆಯಬೇಕಾಯಿತು. ಹೀಗಿದ್ದರೂ ಕೊನೆಗಂತೂ ಮೋಕ್ಷಪ್ರಾಪ್ತಿಯು ನಿಶ್ಚಿತವೇ.
ಪ್ರಾಪ್ಯ ಪುಣ್ಯಕೃತಾಂ ಲೋಕಾನ್ ಉಷಿತ್ವಾ ಶಾಶ್ವತೀ ಸಮಾಹ ಶುಚೀನಾಂ ಶ್ರೀಮತಾಂ ಗೇಹೇ ಯೋಗಭ್ರಷ್ಟೋಭಿಜಾಯತೆ.
ಯೋಗ ಭ್ರಷ್ಟನಾದ ಪುರುಷನು ಪುಣ್ಯವಂತರುಗಳ ಲೋಕಗಳನ್ನು ಅರ್ಥಾತ್ ಸ್ವರ್ಗಾದಿ ಉತ್ತಮವಾದ ಲೋಕಗಳನ್ನು ಪ್ರಾಪ್ತಿ ಮಾಡಿಕೊಂಡು ಅವುಗಳಲ್ಲಿ ಬಹಳ ವರ್ಷಗಳವರೆಗೆ ವಾಸ ಮಾಡಿದ ನಂತರ ಶುದ್ಧವಾದ ಆಚರಣೆ ಮಾಡುವ ಶ್ರೀಮಂತ ಪುರುಷರ ಮನೆಯಲ್ಲಿ ಜನ್ಮವೆತ್ತುತ್ತಾನೆ. ಅಯ್ಯ, ಈ ಕೌತುಕವನ್ನು ನೋಡು. ಸ್ವರ್ಗಲೋಕದ ಪ್ರಾಪ್ತಿಗಾಗಿ ನೂರು ಯಜ್ಞಗಳನ್ನು ಮಾಡಬೇಕಾಗುತ್ತದೆ. ಆದರೆ ಅದು ಆ ಮುಮುಕ್ಷು ಪುರುಷನಿಗೆ ಆಯಾಸವಿಲ್ಲದೆ ದೊರೆಯುತ್ತದೆ. ಆಗ ಅಲ್ಲಿಯ ಫಲದಾಯಕ ಮತ್ತು ಅಪ್ರತಿಮ ಭೋಗಗಳನ್ನು ಅನುಭವಿಸುತ್ತಾ ಅವನ ಮನಸ್ಸಿಗೆ ಬೇಸರ ಬರುತ್ತದೆ. ಈ ದಿವ್ಯವಾದ ಭೋಗಗಳನ್ನು ಅನುಭವಿಸುತ್ತಿರುವಾಗಲೂ ಅವನಿಗೆ ಅಲ್ಲಿ ಸುಖ ಸಿಗುವುದಿಲ್ಲ. ಭಗವಂತ, ಈ ಭೋಗಗಳ ವಿಘ್ನವು ನನಗೆ ಏಕೆ ಕಾಡುತ್ತಿದೆ ಎಂದು ನಿರಂತರವಾಗಿ ಅವನು ಪಶ್ಚಾತ್ತಾಪ ಪಡುತ್ತಿರುತ್ತಾನೆ. ಅನಂತರ ಅವನು ಮರ್ತ್ಯಲೋಕದಲ್ಲಿ ಹುಟ್ಟುವನು. ಆದರೆ ಸರ್ವಧರ್ಮಗಳ ತವರು ಮನೆಯಂತಿರುವ ಕುಲದಲ್ಲಿ ಜನಿಸುವನು. ಹಾಗೂ ಹೊಲವನ್ನು ಕೊಯ್ದ ಬಳಿಕ ಬಿದ್ದಿರುವ ಕಾಳುಗಳು ಭರದಿಂದ ಬೆಳೆಯುವಂತೆ ಅವನ ಐಶ್ವರ್ಯದ ವೃದ್ಧಿಯಾಗುತ್ತದೆ. ನೀತಿ ಮಾರ್ಗದಲ್ಲಿ ನಡೆಯುವಂತಹ ಸತ್ಯ ಮತ್ತು ಪವಿತ್ರವಾಗಿ ಮಾತನಾಡುವ ಶಾಸ್ತ್ರರೀತಿಯಿಂದ ವರ್ತಿಸುವ ಕುಲದಲ್ಲೇ ಅವನು ಜನಿಸುವನು. ಅಲ್ಲಿ ವೇದವು ನಿತ್ಯ ಜಾಗೃತವಿರುತ್ತದೆ. ಸ್ವಧರ್ಮಾಚರಣೆಯೇ ವ್ಯವಸಾಯವಿದ್ದು ಸಾರಾಸಾರ ವಿಚಾರವೇ ಮಂತ್ರಿಯಾಗಿರುವುದು. ಆ ಕುಲದಲ್ಲಿ ಚಿಂತೆಯು ಈಶ್ವರನನ್ನು ಪತಿವ್ರತೆಯಾಗಿ ವರಿಸಿದೆ. ಅಂದರೆ ಆ ಕುಲದಲ್ಲಿ ಈಶ್ವರನಲ್ಲದೆ ಬೇರೆ ಯಾವುದರ ಚಿಂತನೆಯೂ ಆಗುವುದಿಲ್ಲ. ಅಲ್ಲಿ ವೃದ್ಧಿ ಸಿದ್ಧಿಗಳೇ ಗ್ರಹದೇವತೆಗಳಾಗಿವೆ. ಇಂತಹ ಪುಣ್ಯವಂತ ಹಾಗೂ ಸರ್ವ ಸುಖ ಸಮೃದ್ಧವಾಗಿರುವ ಕುಲದಲ್ಲೇ ಆ ಯೋಗ ಭ್ರಷ್ಟನು ಸುಖದಿಂದ ಜನ್ಮವನ್ನು ಧರಿಸುವನು.
ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಏತದ್ಧಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ.
ಅಥವಾ ವೈರಾಗ್ಯವಂತನಾದ ಪುರುಷನು ಆ ಲೋಕಗಳಿಗೆ ಹೋಗದೆ ಜ್ಞಾನವಂತರಾದ ಯೋಗಿಗಳ ಕುಲದಲ್ಲಿಯೇ ಜನಿಸುತ್ತಾನೆ. ಆದರೆ ಈ ಪ್ರಕಾರದ ಜನ್ಮವು ಜಗತ್ತಿನಲ್ಲಿ ನಿಸ್ಸಂದೇಹವಾಗಿ ಅತ್ಯಂತ ದುರ್ಲಭವಾಗಿದೆ.
ತತ್ರ ತಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೇಹಿಕಂ ಯತತೆ ಚ ತತೋ ಭೂಯಃ ಸಂಸಿದ್ಧೌ ಕುರು ನಂದನ.
ಅಲ್ಲಿ ಆ ಹಿಂದಿನ ಶರೀರದಲ್ಲಿ ಸಂಗ್ರಹಿಸಿದ ಬುದ್ಧಿ ಸಂಯೋಗವನ್ನು, ಅರ್ಥಾತ್ ಸಮಬುದ್ಧಿರೂಪವಾದ ಯೋಗದ ಸಂಸ್ಕಾರಗಳನ್ನು ಅನಾಯಾಸವಾಗಿಯೇ ಪಡೆಯುತ್ತಾನೆ. ಮತ್ತು ಹೇ ಕುರುನಂದನ, ಅದರ ಪ್ರಭಾವದಿಂದ ಅವನು ಪುನಃ ಪರಮಾತ್ಮನ ಪ್ರಾಪ್ತಿರೂಪವಾದ ಸಿದ್ಧಿಗಾಗಿ ಮೊದಲಿಗಿಂತಲೂ ಹೆಚ್ಚಿನ ಪ್ರಯತ್ನ ಮಾಡುತ್ತಾನೆ. ಅಥವಾ ಜ್ಞಾನಾಗ್ನಿಯಲ್ಲಿ ಹವನ ಮಾಡುವವನು ಮತ್ತು ಆಧ್ಯಾತ್ಮ ಸಿದ್ಧಾಂತದಲ್ಲಿ ನಿಷ್ಣಾತರು, ಪರಬ್ರಹ್ಮ ರೂಪವಾದ ಊರಿನ ಮೂಲ ನಿವಾಸಿಗಳು, ಏಕಮೇವಾದ್ವಿತೀಯಂ ಬ್ರಹ್ಮ ಎಂಬ ಸಿದ್ಧಾಂತದ ಸಿಂಹಾಸನದಲ್ಲಿ ಕುಳಿತು ತ್ರೈಭುವನದ ರಾಜ್ಯವನ್ನು ಆಳುವವರು, ಸಂತೋಷ ರೂಪವಾದ ವನದಲ್ಲಿ ಕೋಗಿಲೆಯಂತೆ ಇಂಪಾಗಿ ಹಾಡುವವರು, ವಿಚಾರ ವೃಕ್ಷದ ಬುಡದಲ್ಲಿ ಕುಳಿತು ಬ್ರಹ್ಮರೂಪವಾದ ಫಲವನ್ನು ಅನುದಿನವೂ ಸೇವಿಸುವವರು ಆದ ಇಂತಹ ಯೋಗಿಗಳ ಕುಲದಲ್ಲಿ ಆ ಯೋಗ ಭ್ರಷ್ಟನು ಜನಿಸುವನು. ಹುಟ್ಟಿದ ಕೂಡಲೇ ಬಾಲ್ಯದಲ್ಲೇ ಸೂರ್ಯೋದಯವಾಗುವ ಮೊದಲೇ ಎಲ್ಲೆಡೆ ಬೆಳಕು ಚೆಲ್ಲುವಂತೆ ಅವನಲ್ಲಿ ಆತ್ಮಜ್ಞಾನದ ಪ್ರಕಾಶ, ಅಂದರೆ ಹುಟ್ಟಿದ ಕೂಡಲೇ ಬಾಲ್ಯದಲ್ಲೇ ಆತ್ಮಜ್ಞಾನದ ಪ್ರಕಾಶ ಬೀಳುತ್ತದೆ. ಹೀಗೆ ಪ್ರೌಢನಾಗುವ ಮೊದಲೇ ಬಾಲ್ಯದಲ್ಲೇ ಜ್ಞಾನವು ಅವನದಾಗುತ್ತದೆ. ಹಿಂದಿನ ಜನ್ಮದಲ್ಲಿ ಸಿದ್ಧವಾದ ಬುದ್ಧಿಯೋಗದಿಂದಾಗಿ ಅವನಿಗೆ ಎಲ್ಲ ವಿದ್ಯೆಗಳು ಕರಗತವಾಗುತ್ತವೆ. ಅವನ ಬಾಯಿಂದ ಸಮಸ್ತ ಶಾಸ್ತ್ರಗಳು ತಾವಾಗಿಯೇ ಹೊರಹೊಮ್ಮುವವು. ಇಂತಹ ಉತ್ತಮ ಕುಲದಲ್ಲಿ ಜನ್ಮವಾಗಬೇಕೆಂದು ಸ್ವರ್ಗದ ದೇವತೆಗಳೂ ಕೂಡ ಮನಸ್ಸಿನಲ್ಲಿ ಇಚ್ಛಿಸುತ್ತಾ ಜಪ ಹೋಮಾದಿಗಳನ್ನು ಸದಾಕಾಲ ಮಾಡುತ್ತಿರುತ್ತಾರೆ. ಪ್ರಾರ್ಥನೆ: ದೇವತೆಗಳು ಸ್ತುತಿಪಾಠಕರಾಗಿ ಮರ್ತ್ಯಲೋಕವನ್ನು ವರ್ಣಿಸುವಂತಹ ಆ ಉತ್ತಮ ಕುಲದಲ್ಲಿ ಯೋಗ ಭ್ರಷ್ಟನು ಜನಿಸುವನು.
ಪೂರ್ವಾಭ್ಯಾಸೇನ ತೇನೈವ ಹ್ರಿಯತೆ ಹ್ಯವಶೋಪಿ ಸಹ ಜಿಜ್ಞಾಸುರಪಿ ಯೋಗಸ್ಯ ಶಬ್ದ ಬ್ರಹ್ಮಾತಿ ವರ್ತತೆ.
ಆ ಶ್ರೀಮಂತರ ಮನೆಯಲ್ಲಿ ಜನಿಸುವ ಯೋಗ ಭ್ರಷ್ಟನು ಪರಾಧೀನನಾಗಿದ್ದರೂ ಸಹ ಆ ಮೊದಲಿನ ಅಭ್ಯಾಸದಿಂದಲೇ ನಿಸ್ಸಂದೇಹವಾಗಿ ಭಗವಂತನ ಕಡೆಗೆ ಆಕರ್ಷಿಸಲ್ಪಡುತ್ತಾನೆ. ಹಾಗೂ ಸಮಬುದ್ಧಿ ರೂಪವಾದ ಯೋಗದ ಜಿಜ್ಞಾಸುವು ಕೂಡ ವೇದದಲ್ಲಿ ಹೇಳಲಾಗಿರುವ ಸಕಾಮ ಕರ್ಮಗಳ ಫಲವನ್ನು ದಾಟಿ ಹೋಗುತ್ತಾನೆ.
ಹಿಂದಿನ ಜನ್ಮದಲ್ಲಿ ಆಯುಷ್ಯವು ಮುಗಿದಿರುವಾಗ ಅವನಲ್ಲಿದ್ದ ಸದ್ಬುದ್ಧಿಯು ಈ ಜನ್ಮದಲ್ಲಿ ಅವನಿಗೆ ಪುನಃ ಪ್ರಾಪ್ತವಾಗುತ್ತದೆ. ಈ ಸಮಯದಲ್ಲಿ ಮೊದಲೇ ದೈವಾನುಕೂಲವಿದ್ದು ಕಾಲು ಮುಂದಾಗಿ ಹುಟ್ಟಿದವನಾಗಿದ್ದು ಕಣ್ಣಿಗೆ ದಿವ್ಯಾಂಜನವನ್ನು ಹಾಕಿಕೊಂಡವನಾಗಿ ಭೂಮಿಯೊಳಗಿನ ಧನವು ಸಹಜವಾಗಿ ಕಣ್ಣಿಗೆ ಬೀಳುವಂತೆಯೇ ಗುರುಮುಖವಿಲ್ಲದೆ ಅರಿಯಲು ಅತಿ ಕಠಿಣವಾದ ಅಭಿಪ್ರಾಯಗಳನ್ನು ಆತನ ಬುದ್ಧಿಯು ಆಯಾಸವಿಲ್ಲದೆ ಕಂಡುಹಿಡಿಯುತ್ತದೆ. ಇಂದ್ರಿಯಗಳು ತಾನಾಗಿಯೇ ಮನಸ್ಸಿಗೆ ಅಧೀನವಾಗುವವು. ಮನಸ್ಸು ಪ್ರಾಣ ವಾಯುವಿನಲ್ಲಿ ಐಕ್ಯ ಹೊಂದುವುದು. ಆ ಪ್ರಾಣವಾಯುವು ಚಿದಾಕಾಶದಲ್ಲಿ ಸೇರಿಕೊಳ್ಳುವುದು. ಇನ್ನುಳಿದ ಮಾತುಗಳು ಇರಲಿ, ಆದರೆ ಯೋಗಾಭ್ಯಾಸವು ಅವನಿಗೆ ತನ್ನಷ್ಟಕ್ಕೆ ಪ್ರಾಪ್ತವಾಗುತ್ತದೆ. ಸಮಾಧಿಯು ಆತನ ಮನೆಯನ್ನು ವಿಚಾರಿಸುತ್ತಾ ಬರುವುದು. ಈ ಯೋಗ ಭ್ರಷ್ಟನು ಯೋಗಪೀಠದ ಮೇಲೆ ನಿಂತಿರುವ ಭೈರವನಂತೆ ಶಂಕರನಂತೆ ಇರುವನು, ಅಥವಾ ವೈರಾಗ್ಯರೂಪಿ ಸಿದ್ಧಿಯ ಮೂರ್ತಿಮಂತ ಅನುಭವವೇ ಪ್ರಕಟವಾಗಿದೆಯೋ ಎಂಬಂತೆ ಇರುತ್ತಾನೆ. ಅಥವಾ ಆತನು ಜಗತ್ತನ್ನು ಅಳೆಯುವ ಮಾನದಂಡವೋ ಇಲ್ಲವೇ ಅಷ್ಟಾಂಗ ಯೋಗ ಸಾಮಗ್ರಿಯ ದ್ವೀಪವೇ ಅಂದರೆ ನಡುಗಡ್ಡೆಯ ಆಗಿರುವನು. ಸುಗಂಧವೇ ಚಂದನದ ರೂಪವನ್ನು ಧರಿಸಿದಂತೆಯೋ ಎಂಬಂತೆ ಆ ಪುರುಷನು ಸಂತೋಷದ ವಿಗ್ರಹವೇ ತಯಾರಿಸಿದಂತೆ ಅಥವಾ ಸಿದ್ಧಿಯ ಭಂಡಾರದಿಂದ ತೆಗೆದಂತೆ ಇದ್ದು ಇಷ್ಟು ಯೋಗ್ಯತೆಯಿಂದ ಸಾಧಕ ದೆಸೆಯಲ್ಲೇ ಸಿದ್ಧನಾಗಿರುವಂತೆ ತೋರುವನು.
ಪ್ರಯತ್ನಾದ್ಯತಮಾನಸ್ತು ಯೋಗೀ ಸಂಶುದ್ಧ ಕಿಲ್ಬಿಷಃ ಅನೇಕ ಜನ್ಮ ಸಂಸಿದ್ಧಃ ತತೋ ಯಾತಿ ಪರಾಂ ಗತಿಂ.
ಆದರೆ ಪ್ರಯತ್ನಪೂರ್ವಕವಾಗಿ ಅಭ್ಯಾಸ ಮಾಡುವ ಯೋಗಿಯಾದರೋ ಹಿಂದಿನ ಅನೇಕ ಜನ್ಮಗಳ ಸಂಸ್ಕಾರ ಬಲದಿಂದ ಇದೇ ಜನ್ಮದಲ್ಲಿ ಸಂಸಿದ್ಧನಾಗಿ ಸಂಪೂರ್ಣ ಪಾಪಗಳಿಂದ ರಹಿತನಾಗಿ ನಂತರ ತತ್ಕಾಲದಲ್ಲಿಯೇ ಪರಮಗತಿಯನ್ನು ಪಡೆಯುತ್ತಾನೆ. ಏಕೆಂದರೆ ಕೋಟ್ಯಾವಧಿ ವರ್ಷಗಳಿಂದ ಸಾವಿರಾರು ಜನ್ಮಗಳ ಪ್ರತಿಬಂಧಗಳನ್ನು ದೂರ ಮಾಡಿ ಆತ್ಮಸಿದ್ಧಿಯ ಅಂಚಿಗೆ ಬಂದು ತಲುಪಿದವನಾಗಿರುತ್ತಾನೆ. ಆದ್ದರಿಂದ ಎಲ್ಲ ಸಾಧನೆಗಳು ಬಂದು ಅವನಿಗೆ ತಾವಾಗೇ ಪ್ರಾಪ್ತವಾಗುತ್ತವೆ. ಮತ್ತೆ ಅವನು ಸಹಜವಾಗಿ ವಿವೇಕ ಸಾಮ್ರಾಜ್ಯಕ್ಕೆ ರಾಜನಾಗುತ್ತಾನೆ. ಅನಂತರ ಅವನು ವಿಚಾರದ ವೇಗದಿಂದ ಅವನು ಅವನ ವಿಚಾರದ ವೇಗದಿಂದ ವಿವೇಕವು ಹಿಂದೆ ಬೀಳುವುದು. ಮತ್ತೆ ವಿಚಾರಕ್ಕೆ ಅಗಮ್ಯವಾದ ಬ್ರಹ್ಮಸ್ವರೂಪವೇ ಆಗಿ ಹೋಗುವನು. ಅಲ್ಲಿ ಮನಸ್ಸೆಂಬ ಮೋಡಗಳು ಇಲ್ಲವಾಗುತ್ತವೆ, ಪ್ರಾಣವಾಯುಗಳ ಚಲನೆ ನಿಂತು ಹೋಗುವುದು. ಹಾಗೆಯೇ ಆಕಾಶವು ತನ್ನಲ್ಲೇ ಲೀನವಾಗಿ ಹೋಗುವುದು. ಓಂಕಾರದ ಅರ್ಧ ಬಿಂದುವಿನಲ್ಲಿ ಪ್ರಣವವು ಲೀನವಾಗುವಂತೆ ಶಬ್ದಾತೀತವಾದ ಸುಖವು ಅವನಿಗೆ ದೊರೆಯುವುದು. ಆದ್ದರಿಂದ ಆ ವಿಷಯದಲ್ಲಿ ಮಾತನಾಡುವುದೇ ನಿಂತು ಹೋಗುವುದು. ಮತ್ತೆ ಎಲ್ಲ ಗತಿಗಳಿಗೆ ಗತಿಪ್ರಾಯವಾದ ನಿರಾಕಾರ ಬ್ರಹ್ಮಸ್ಥಿತಿಯ ಸ್ವರೂಪವೇ ಆಗಿ ಇರುತ್ತಾನೆ. ಅವನು ಹಿಂದಿನ ಅನೇಕ ಜನ್ಮಗಳ ವಿಕ್ಷೇಪ ರೂಪವಾದ ಕೊಳೆಯನ್ನು ತೊಳೆದು ಬಿಟ್ಟಿರುವನು. ಆದ್ದರಿಂದ ಈ ಜನ್ಮದಲ್ಲಿ ಹುಟ್ಟಿದಾಕ್ಷಣವೇ ಕರ್ಮ ಕ್ಷಯವಾಗಿ ಬ್ರಹ್ಮನೊಂದಿಗೆ ಐಕ್ಯವಾಗುವ ಸಮಯ ಬಂದಿದೆ.
ಮತ್ತೆ ತದ್ರೂಪತೆಯೊಂದಿಗೆ ಶುಭ ವಿವಾಹವಾಗಿ ಅವನು ಅಭಿನ್ನತೆಯನ್ನು ಪಡೆಯುತ್ತಾನೆ. ಮೋಡಗಳು ಇಲ್ಲವಾದಾಗ ಆಕಾಶವು ಶುದ್ಧವಾಗಿ ಇರುವಂತೆಯೇ, ಅಂದರೆ ವಿಕ್ಷೇಪಾದಿ ವಿಘ್ನಗಳು ಇಲ್ಲವಾದಾಗ ಯಾವುದರಿಂದ ವಿಶ್ವವು ಉತ್ಪನ್ನವಾಗುವುದೋ, ಯಾವುದರಲ್ಲಿ ಪುನಃ ವಿಲೀನವಾಗುವುದೋ ಆ ಬ್ರಹ್ಮ ಸ್ವರೂಪವೇ ಈ ದೇಹದಲ್ಲಿ ಇದ್ದಾಗಲೇ ಆಗುವನು.
ತಪಸ್ವಿಭ್ಯೋಧಿಕೋ ಯೋಗಿ ಜ್ಞಾನಿಭ್ಯೋಪಿ ಮತೋಧಿಕಃ ಕರ್ಮಿಭ್ಯಶ್ಚಾಧಿಕೋ ಯೋಗಿ ತಸ್ಮಾತ್ ಯೋಗಿ ಭವಾರ್ಜುನ.
ಯೋಗಿಯು ತಪಸ್ವಿಗಳಿಗಿಂತ ಶ್ರೇಷ್ಠನಾಗಿದ್ದಾನೆ, ಶಾಸ್ತ್ರಜ್ಞಾನಿಗಳಿಗಿಂತಲೂ ಶ್ರೇಷ್ಠನೆಂದು ತಿಳಿಯಲಾಗಿದೆ ಮತ್ತು ಸಕಾಮ ಕರ್ಮ ಮಾಡುವವರಿಗಿಂತಲೂ ಸಹ ಯೋಗಿಯು ಶ್ರೇಷ್ಠನಾಗಿದ್ದಾನೆ. ಆದ್ದರಿಂದ ಹೇ ಅರ್ಜುನ, ನೀನು ಯೋಗಿಯಾಗು. ಯಾವುದರ ಲಾಭದ ಆಸೆಯಿಂದ ಧೈರ್ಯ ರೂಪಿ ಬಾಹುಗಳ ಮೇಲೆ ವಿಶ್ವಾಸವಿರಿಸಿ ಕರ್ಮನಿಷ್ಠ ಜನರು ಷಟ್ಕರ್ಮದ ಪ್ರವಾಹದಲ್ಲಿ ಧುಮುಕುವರೋ, ಅಥವಾ ಯಾವ ಒಂದು ವಸ್ತುವಿಗಾಗಿ ಜ್ಞಾನಿ ಜನರು ಜ್ಞಾನರೂಪವಾದ ಕವಚವನ್ನು ತೊಟ್ಟು ಸಮರಾಂಗಣದಲ್ಲಿ ಪ್ರಪಂಚದೊಂದಿಗೆ ಕಾದಾಡುವರೋ, ಅಥವಾ ಯಾವುದರ ಪ್ರಾಪ್ತಿಗಾಗಿ ತಪಸ್ವಿಗಳು ನಿರಾಧಾರವು ಜಾರಿ ಬೀಳುವಂತಹ ತಪೋರೂಪವಾದ ಪರ್ವತದ ಕಡಿದಾದ ದಾರಿಯಲ್ಲಿ ಪ್ರವಾಸ ಮಾಡುತ್ತಾರೋ, ಆ ಭಜನಕರ ಭಜನೆಯು ಅಧಿಷ್ಠಾನವು, ಯಾಜ್ಞಿಕರ ಯಜ್ಞ ಯಾಜ್ಞವು ಯಜನ ಮಾಡಲು ಯೋಗ್ಯವಾದ ಎಲ್ಲ ಪ್ರಕಾರದಿಂದ ಎಲ್ಲರಿಗೆ ಪೂಜ್ಯವಾದ ಹಾಗೂ ಸಾಧಕರ ಸಿದ್ಧಿತತ್ವವೂ ಆದ ನಿರ್ವಾಣ ಪರಬ್ರಹ್ಮವೇ ಅವನು ಸ್ವತಃ ಆಗುವನು. ಆದ್ದರಿಂದ ಅವನು ಕರ್ಮನಿಷ್ಠರಿಗೆ ವಂದ್ಯನು, ಜ್ಞಾನಿಗಳಿಗೆ ತಿಳಿಯಲು ಯೋಗ್ಯನು, ತಪಸ್ವಿಗಳಿಗೆ ಮೂಲ ತಪೋನಾಥನೂ ಆಗಿರುವನು. ಜೀವ ಪರಮಾತ್ಮರ ಐಕ್ಯಸ್ಥಾನದಲ್ಲಿ ಅವನ ಮನಸ್ಸಿನ ಐಕ್ಯವಾದ್ದರಿಂದ ಅವನು ದೇಹದಲ್ಲಿದ್ದರೂ ಇಂತಹ ಮಹಿಮೆಯನ್ನು ಪಡೆಯುವನು. ಆದ್ದರಿಂದ ಅರ್ಜುನ, ಇದಕ್ಕಾಗಿಯೇ ನೀನು ಯೋಗಿಯಾಗು ಎಂದು ನಾನು ಯಾವಾಗಲೂ ಹೇಳುತ್ತಿರುವುದು.
ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನಾ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತತಮೋ ಮತಃ.
ಸಂಪೂರ್ಣ ಯೋಗಿಗಳಲ್ಲಿ ಕೂಡ ಯಾವ ಶ್ರದ್ಧಾವಂತನಾದ ಯೋಗಿಯು ತನ್ನನ್ನಲ್ಲಿ ತೊಡಗಿದ್ದ ಅಂತರಾತ್ಮನಿಂದ ನನ್ನನ್ನು ನಿರಂತರ ಭಜಿಸುತ್ತಾನೋ ಆ ಯೋಗಿಯು ನನಗೇ ಪರಮಶ್ರೇಷ್ಠನೆಂದು ಮಾನ್ಯನಾಗಿದ್ದಾನೆ. ಅಯ್ಯ, ಯೋಗಿ ಎಂದರೆ ದೇವತೆಗಳ ದೇವರು, ನನ್ನ ಸಮಸ್ತ ಸುಖದ ಆಗರ ಮತ್ತು ಕೇವಲ ನನ್ನ ಪ್ರಾಣವೆಂದೇ ತಿಳಿ. ಅವನಲ್ಲಿ ಭಜನೆ ಮಾಡುವವನು ಭಜನೆ ಮತ್ತು ಭಜನೆಯ ವಸ್ತು ಈ ತ್ರಿಪುಟಿಯು ಇಲ್ಲವಾಗಿ ಅವನ ಅನುಭವದಲ್ಲಿ ನಾನೇ ನಾನ ನಾನೇ ಆಗಿರುವೆನು.
ಎಲೈ ಅರ್ಜುನನೇ, ಮತ್ತೆ ಅವನ ಮತ್ತು ನನ್ನ ಪ್ರೀತಿಯ ಸ್ವರೂಪವನ್ನು ವರ್ಣಿಸಲಾಗುವುದಿಲ್ಲ ಎಂದೇ ನೀನು ತಿಳಿ. ಅವನೆಂದರೆ ಸಾಕ್ಷಾತ್ ನಾನೇ ಆಗಿದ್ದೇನೆ. ಈ ವಿಧದಿಂದ ಆದ ಐಕ್ಯದ ಸಮಾನವಾದ ಉಪಮೆ ಕೊಡಬೇಕಾದರೆ ನಾನು ದೇಹ ಮತ್ತು ಅವನು ಆತ್ಮನು, ಇದಲ್ಲದೆ ಬೇರೆ ಉಪಮೆಯೇ ಇಲ್ಲ. ಸಂಜಯನು ಹೇಳುತ್ತಾನೆ, ಮಹಾರಾಜ, ಭಕ್ತರೂಪಿ ಚಕೋರಕ್ಕೆ ಚಂದ್ರನು, ಸಮಸ್ತ ತ್ರೈಭುವನ ಒಡೆಯನು, ಸದ್ಗುಣಗಳ ಸಾಗರನೂ ಆದ ಶ್ರೀಕೃಷ್ಣ ಪರಮಾತ್ಮನು ಹೀಗೆ ಮಾತನಾಡುತ್ತಿದ್ದಾಗ ಪಾರ್ಥನಿಗೆ ಮೊದಲಿನಿಂದಲೂ ಯೋಗದ ಐಶ್ವರ್ಯವನ್ನು ಕೇಳಬೇಕೆಂಬ ಇಜ್ಜ ಇಚ್ಛೆಯು ಈಗ ಎರಡರಷ್ಟಾಗಿದೆ ಎಂದು ಯದುನಾಥನು ಭಾವಿಸಿದನು. ನಾನು ಹೇಳುವುದನ್ನು ಪ್ರತ್ಯಕ್ಷವಾಗಿ ನೋಡುವ ಕನ್ನಡಿಯೇ ಅರ್ಜುನನಾಗಿದ್ದಾನೆ ಎಂದು ನೋಡಿ ಶ್ರೀಕೃಷ್ಣನ ಮನಸ್ಸಿಗೆ ಅತ್ಯಂತ ಆನಂದವಾಯಿತು. ಈ ಆನಂದದ ಭರದಲ್ಲಿ ಅವನು ಮುಂದಿನ ಕಥೆಯನ್ನು ವಿಸ್ತಾರವಾಗಿ ಹೇಳುವನು. ಆ ಪ್ರಸಂಗವು ಮುಂದಿದೆ. ಅದರಲ್ಲಿ ಶಾಂತರಸವು ಸ್ಪಷ್ಟವಾಗಿ ಗೋಚರಿಸಿತು. ಜ್ಞಾನರೂಪ ಬೀಜದ ಮೂಟೆ ತೆರೆದುಕೊಂಡೀತು. ಆ ಜ್ಞಾನ ಬೀಜವನ್ನು ಬಿತ್ತಲು ಸತ್ವಗುಣದ ಮಳೆಗರೆದು ಆಧ್ಯಾತ್ಮಿಕ ತಾಪಗಳ ಹೆಂಟೆಗೆಂಟೆಗಳು ಕೊರಗಿ ಹೋಗಿ ಕರಗಿ ಹೋಗಿ ಚತುರ ಶ್ರೋತೃಗಳ ಚಿತ್ತದ ಮಡಿಗಳು ಸಿದ್ಧವಾಗುವವು. ಅದರ ಮೇಲೆ ಬಂಗಾರದಂತಹ ಅವಧಾನದ ಹದ ಸಾಧಿಸಿ ಸಾಧಿಸಿದ್ದಕ್ಕೆ ನಿವೃತ್ತಿನಾಥರಿಗೆ ಆ ಜ್ಞಾನರೂಪವಾದ ಬೀಜವನ್ನು ಬಿತ್ತುವ ಉತ್ಕಂಠತೆ ಉಂಟಾಯಿತು. ಜ್ಞಾನೇಶ್ವರರು ಹೇಳುತ್ತಾರೆ, ಆ ಬೀಜವನ್ನು ಬಿತ್ತಲು ಸದ್ಗುರುಗಳು ನನ್ನನ್ನು ಕೌತುಕದಿಂದ ಬಿತ್ತುವ ಸಡ್ಡಿ ಅಂದರೆ ಬೀಜ ಬಿತ್ತುವ ಸಾಧನವನ್ನಾಗಿ ಯೋಜಿಸಿದರು ಮತ್ತು ನನ್ನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟರು. ಇದು ಕೈಯನ್ನು ಇಟ್ಟಿದುದಲ್ಲ, ಆ ಸಡ್ಡೆಯ ಬಟ್ಟಲದಿಂದ ಬೀಜವನ್ನೇ ಬಿತ್ತಿದರು. ಆದ್ದರಿಂದ ನನ್ನ ಮುಖದಿಂದ ಹೊರಟಿರುವುದೆಲ್ಲ ಸಂತರ ಮನಸ್ಸಿಗೆ ನಿಜವೆಂದೇ ತೋರೀತು. ಅದಿರಲಿ, ಇನ್ನು ಶ್ರೀರಂಗನು ಹೇಳಿದುದನ್ನು ನಾನು ಮುಂದೆ ಹೇಳುವೆನು. ಆದರೆ ಆ ಮಾತುಗಳನ್ನು ಮನಸ್ಸಿನ ಕಿವಿಗಳಿಂದ ಕೇಳಿರಿ, ಬುದ್ಧಿಯ ಕಣ್ಣಿಂದ ನೋಡಿರಿ ಹಾಗೂ ಅದರ ಊಹಾಪೋಹವನ್ನು ಚಿತ್ತದಿಂದ ಮಾಡಿರಿ. ಶ್ರವಣದ ಕೈಯಿಂದ ಹೃದಯದಲ್ಲಿ ತುಂಬಿಕೊಳ್ಳಿ. ಆಗ ಸಜ್ಜನರ ಮನಸ್ಸಿಗೆ ರಮಣೀಯವಾಗುವುದು. ಈ ಮಾತುಗಳು ನಿತ್ಯವೂ ಆತ್ಮತೃಪ್ತಿಯನ್ನು ನೀಡುವವು, ಸಂಕಟದಿಂದ ಮುಕ್ತಗೊಳಿಸುವವು, ಜೀವಕ್ಕೆ ಲಕ್ಷಾವಧಿ ಸುಖದ ಮಳೆಗರೆದೀತು. ಇನ್ನು ಶ್ರೀ ಮುಕುಂದನು ಅರ್ಜುನನಿಗೆ ಅರ್ಜುನನಿಗೆ ವಿನೋದದಿಂದ ಹೇಳುವ ಸರ್ವೋತ್ಕೃಷ್ಟ ಜ್ಞಾನವನ್ನು ನಾನು ಓವಿಬದ್ಧವಾಗಿ ನಿಮಗೆ ಹೇಳುವೆನು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಆತ್ಮಸಂಯಮಯೋಗೋ ನಾಮ ಷಷ್ಠೋಧ್ಯಾಯಃ.
ಶ್ರೀ ಜ್ಞಾನದೇವರಿಂದ ರಚಿತವಾದ ಭಾವಾರ್ಥ ದೀಪಿಕೆಯಲ್ಲಿ ಆರನೆಯ ಅಧ್ಯಾಯವು ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.